ಗೋಮುಖ ವ್ಯಾಘ್ರ ನೀನು. Dr. Bro, ನೀನು ಗೋಮುಖ ವ್ಯಾಘ್ರ. ಏ doctor bro, Gagan alias doctor bro, ನೀನ್ ಎಂತ ಸಣ್ಣತನದ ವ್ಯಕ್ತಿ ಅಂತ ನೀನ್ ತೋರ್ಸ್ಕೊಟ್ಬಿಟ್ಟು ನಿನ್ಗೆ ಅಷ್ಟು ಜನ ಕಾಮೆಂಟ್ಗಳು ಹಾಕಿದ್ದಾರೆ. ನೀನ್ ಮಾಡಿರುವಂತಹ ನಮ್ಮ ಯಾತ್ರೆಗೆ ಸಂಬಂಧಪಟ್ಟಿರೋ ವಿಡಿಯೋದಲ್ಲಿ ನಿನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಮತ್ತೆ ನಿನ್ನ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಅಷ್ಟು ಜನ ಬಂದು ನಿನ್ಗೆ ಕಾಮೆಂಟ್ಗಳು ಹಾಕಿದ್ದಾರೆ. ಪ್ರತಿ ಒಂದ್ ಕಾಮೆಂಟ್ ಕೂಡ ಈ ರೀತಿ ಇದೆ ಅನ್ನೋ ರೀತಿಲೆಲ್ಲ ತಿಳಿಸ್ಕೊಟ್ಟು ನಿನ್ನ ಆಫೀಸ್ಗೆ ಬಂದು ನಿಮ್ಗೆ ಮನವಿ ಪತ್ರ ಕೊಟ್ಟು ಬಂದ್ರು ಕೂಡ ನೀನ್ ಆ ವಿಡಿಯೋನ ಡಿಲೀಟ್ ಮಾಡದೆ. ಏ ನಿನ್ ಗೊತ್ತಾಗೋಯ್ತು, ನೀನ್ ಎಂಜಿಲ್ ಕಾಸ್ಗೆ ಆಸೆ ಪಡೋ ಸಣ್ಣತನದ ವ್ಯಕ್ತಿ ಅಂತ ಗೊತ್ತಾಗೋಯ್ತು. Dr. Bro ವಿಡಿಯೋ ಡಿಲೀಟ್ ಮಾಡ್ಬೇಕು. ಎಂತ ಸಣ್ಣತನದ ವ್ಯಕ್ತಿ ಅಂತ ನೀನ್ ಹೆಂಗ್ ತೋರ್ಸಿದ್ಯಾ ಅಂದ್ರೆ, ಶೀರ್ಷಿಕೆ ಮಾತ್ರ ಬದಲಾವಣೆ ಮಾಡಿದ್ಯಾ. ಯಾಕೆ ಶೀರ್ಷಿಕೆ ಯಾಕೆ ಬದಲಾವಣೆ ಆಯ್ತು? ವಿಡಿಯೋನು ಕೂಡ ಬದಲಾವಣೆ ಮಾಡ್ಬಿಡು, ಅಂದ್ರೆ ಸಾಕಾಗಲ್ಲ. ಈ ತರ ಒಂದು ವಿಡಿಯೋನ ಮಾಡು, ಮತ್ತೆ ಕರ್ಸ್ಬಿಟ್ ಮಾಡಯ ಗಗನ್. ಏಯ್ ನೀನು ನಿಜವಾಗ್ಲೂ ಗೋಮುಖ ವ್ಯಾಘ್ರ ನೀನು. ನಿನ್ನ ಎರಡುತನದ ಮನಸ್ಥಿತಿನ ನೀನು ನೀಟಾಗಿ ತೋರಿಸ್ಬಿಟ್ಬಿಟ್ಟೆ ಕೇವಲ ಒಂದೇ ಒಂದು ವಿಡಿಯೋದಲ್ಲಿ. ಏ ನಿನ್ಗೆ ಎಷ್ಟು ಲಕ್ಷ ಜನ ಫಾಲೋವರ್ಸ್ ಇದ್ರು ಸಮ ಅಷ್ಟೇ ಬಿಡು ನೀನು. ಕನ್ನಡಿಗರಿಗೆ ಕನ್ನಡಿಗರೇ ಶತ್ರುಗಳು ಅನ್ನೋ ಮಾತು ಅಕ್ಷರಸ್ಥ ನಿಜ ಮಾಡಿದಂತಹ Dr. Bro.